Hi friends, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ನಾನಿವತ್ತು ಮಾರ್ನಿಂಗ್ 3:30 3 ಓ ಕ್ಲಾಕಿಗೆ ಎದ್ದಿದ್ದೆ. Because ಮನೆ ದೇವ್ರಿಗೆ ಹೋಗಬೇಕು. ಏನಪ್ಪ ಇದು ರೀಸೆಂಟ್ ಲಾಸ್ಟ್ ವ್ಲಾಗಲ್ಲಿ ಮನೆ ದೇವ್ರಿಗೆ ಹೋಗಿದ್ರು, ಮತ್ತೆ ಮನೆ ದೇವರು ಅಂದ್ಕೋಬೇಡಿ. ಹೊಸ ಕಾರ್ ತೊಗೊಂಡ್ಮೇಲೆ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋದು ನಮ್ಮ ಕಡೆ ವಾಡಿ. ಸೊ ಅದಕ್ಕೋಸ್ಕರ ಮಾಡಿಸಿರಲಿಲ್ಲ, ಸಮಾಧಾನ ಆಗಲ್ಲ ಮಾಡಿಸೋರ್ಗು. ಅದಕ್ಕೋಸ್ಕರ ಬೇಗ ಎದ್ದು ತುಂಬ ದೂರ ಹೋಗ್ಬೇಕಲ್ವ, ಎಲ್ಲರೂ ಸ್ನಾನ ಮಾಡಿಕೊಂಡು ಸ್ವಲ್ಪ ಇಡ್ಲಿ ಎಲ್ಲ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಹೋಗ್ತಾ ಎಲ್ಲಾದರೂ ಚೆನ್ನಾಗಿರೋ ತೋಟ ಸಿಗುತ್ತಾ ಅಂತ ನೋಡಿಕೊಂಡು ಅಲ್ಲಿ ತಿಂಡಿ ತಿನ್ನೋಣ. ಅದಕ್ಕೂ ಮೊದಲು ಫ್ರೆಂಡ್ಸ್, ಯಾರಾದರೂ ನನ್ನ ವಿಡಿಯೋ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಬನ್ನಿ ಇವಾಗ ಹೋಗೋಣ ಮನೆ ದೇವರಿಗೆ. ಸೊ ಮನೆ ದೇವ್ರ ದರ್ಶನ ಮಾಡಿಕೊಂಡು ಇನ್ನೂ ಬೇರೆ ಬೇರೆ ಕಡೆ ಹೋಗಬೇಕು ಅಂದ್ಕೊಂಡಿದ್ವಿ. ಸೊ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ನೀವು ನೋಡಬೇಕಲ್ವ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಫ್ರೆಂಡ್ಸ್, ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡಬಹುದು.
ಎಲ್ಲ ಕುತ್ಕೊಳ್ಳೋಣ ಬನ್ನಿ. ಎಲ್ಲ ಮಳೆ ಬಂದು ಯಾವ ಆಗ್ಬಿಟ್ಟೈತಲ್ಲ ಚಿನ್ನಿಮಾ, ಎಲ್ಲಿ ಕುತ್ಕೊಳ್ಳಿ? ಇಲ್ಲೆಲ್ಲ ಕೆಸರು. ಬಿಸಿ ಬಿಸಿ ಇಡ್ಲಿ,
ಬಿಸಿ ಬಿಸಿನ ತಣ್ಣಗಾಗೋಗಿ what box ಇಟ್ರು, ಅಷ್ಟು ಚಳಿ ಇದ್ರೆ
ನೀರು ಹಾಕೋಣ.
ತುಂಬ ಹತ್ರದಲ್ಲಿ ದೇವಸ್ಥಾನ ಇದ್ದರೆ ಸ್ನಾನ ಮಾಡಿಕೊಂಡು ಹಾಗೆ ಹೋಗ್ಬೋದಿತ್ತು. ತುಂಬ ದೂರ ಇರೋದ್ರಿಂದ ಮನೇಲೇ ತಿಂಡಿ ಮಾಡಿಕೊಂಡು ಹಂಗೆ ಅಲ್ಲಿ ತಿಂಡಿ ತಿಂದ್ಕೊಂಡು ಹೊರಟ್ವಿ. ಸ್ವಲ್ಪ ಬಂದ್ಬಿಟ್ಟು ಹಂಗೆ ಅಲ್ಲಿ ಹೊಂಡದಲ್ಲೆಲ್ಲ ನೀರಿರುತ್ತೆ. ಸ್ನಾನ ಮಾಡೋ ಅಂಥವ್ರು ಕೆಲವರೆಲ್ಲ ಈಗಲೂ ಹೊಂಡದಲ್ಲಿ ನೀರು ಹಾಕ್ಸ್ಕೋತಾರೆ ಗಂಡು ಮಕ್ಕಳು. ಬೇಡ ಅನ್ನೋಂಥವ್ರು ಅಲ್ಲೇ ರೂಮ್ಗಳೆಲ್ಲ ಸಿಗುತ್ತೆ, ಅಲ್ಲೇ ಫ್ರೆಶ್ ಅಪ್ ಆಗೋದಕ್ಕೆ ಅಲ್ಲೇ ಸ್ನಾನಗಳು ಮಾಡ್ಕೋಬೋದು. ನಾವು ಮನೆಯಿಂದನೇ ಮಾಡ್ಕೊಂಡು ಹೋಗಿರೋದ್ರಿಂದ ಅಲ್ಲೇ ಹೊಂಡದಲ್ಲಿ ಕೈಕಾಲು ಮುಖ ತೊಳ್ಕೊಂಡ್ವಿ. ಹಂಗೆ ಕಾರು ತೊಳಿಬೇಕಿತ್ತು. ನಮ್ಮ ಮನೆಯವರು ಅಲ್ಲೇ ಪಕ್ಕದಲ್ಲಿ ಯಾರ ಹತ್ರನೋ ಬಕೆಟ್ ತೊಗೊಂಡು ಕಾರ್ನು ತೊಳ್ಕೊಂಡ್ರು. ಈ ವರ್ಷ ಸ್ವಲ್ಪ ಚೆನ್ನಾಗಿ ಮಳೆ ಬಂದಿದ್ದರಿಂದ ಹೊಂಡ ಫುಲ್ಲಾಗಿದೆ ನೋಡಿ. ಒಂದು ಎಲ್ಲಿ ಜಸ್ಟ್ ಒಂದು 8-10 ಸ್ಟೆಪ್ ಇಕ್ಬಿಟ್ರೆ ನೀರು ಸಿಕ್ಬಿಡುತ್ತೆ. ಮೊದಲೆಲ್ಲ ಫುಲ್ ಕೆಳಗಡೆ ಇತ್ತು ನೀರೆಲ್ಲ. ಶನಿವಾರ, ಕಾರ್ತಿಕ ಶನಿವಾರ ಆಗಿದ್ದರಿಂದ ಸ್ವಲ್ಪ ಜನ ಇದ್ದರು, ತುಂಬ ಜಾಸ್ತಿ ಜನನೂ ಇರಲಿಲ್ಲ. ದೇವಸ್ಥಾನನೂ ಸಹ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವಾಗಲೂ ಓಪನ್ ಇರುತ್ತೆ. ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ನಮ್ಮ ದೇವರು, ಹೊಳಲ್ಕೆರೆ ಹತ್ರ. ನೀವು ಲಾಸ್ಟ್ ಟೈಮ್ ನಾನು ಹೇಳಿದ್ದೀನಿ, HD ಪುರ ಅಂತ, ಒರ್ಕೆ ದೇವ್ರ ಪುರ ಅಂತಾರೆ, ಶಾರ್ಟಾಗಿ HD ಪುರ.
ದೇವ್ರ ದರ್ಶನ ಆಗಿ ಕಾರೆಲ್ಲ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಿಂದ್ಬಿಟ್ಟು ಹಾಗೆ ನಮ್ಮ ಮನೆಯವ್ರ ಚಿಕ್ಕಪ್ಪ ಅವ್ರ ಮನೆಗೆಲ್ಲ ತುಂಬ ವರ್ಷಗಳೇ ಆಗಿತ್ತು ಹೋಗಿ. ಸೊ ಹೋಗಿ ಮಾತಾಡ್ಸ್ಕೊಂಡ್ ಬರೋಣ, ಹಾಗೆ ನೈಟ್ ಅಲ್ಲೇ ಆಲ್ಟ್ ಆಗೋಣ ಅಂದ್ಕೊಂಡು ಹೋದ್ವಿ. ಸೊ ನೈಟ್ ಆಲ್ಟಾಗಿ ಮಾರ್ನಿಂಗ್ ಎದ್ದ ತಕ್ಷಣ ನಮಗೆ ಎಷ್ಟು ವೈಬ್ರೇಷನ್ ಇದೆ ಅಲ್ವಾ, ಅಲ್ಲಿ ಹಕ್ಕಿ ಪಕ್ಷಿಗಳ ಸೌಂಡೆಲ್ಲ ಎಷ್ಟು ಸಖತ್ತಾಗಿ ಕೇಳಿಸ್ತಾ ಇದೆಯಲ್ಲ. ನನಗಂತೂ ಸಖತ್ ಇಷ್ಟ ಆಯಿತು. ಜೊತೆಗೆ ಅವ್ರ ಮನೆಯೆಲ್ಲ ತುಂಬ ಗುಡ್ಡದ ಹತ್ರನೇ ಅಂತ ಹೇಳ್ಬೋದು, ವಾಕಬಲ್ ಡಿಸ್ಟೆನ್ಸು ಒಂದು 3-4 ಕಿಲೋಮೀಟ್ರ್ ಆಗ್ಬೋದು ಗುಡ್ಡದಿಂದ ಅವ್ರ ಮನೆ, ಗುಡ್ಡದ ಹತ್ರನೇ ಮನೆ ಇರೋದು. ಸೊ ಹಂಗಾಗಿ ಫುಲ್ಲು ಗ್ರಿಲ್ ಹಾಕ್ಕೊಂಡು ಫುಲ್ ಸೇಫ್ಟಿಯಾಗಿರ್ತಾರೆ. ಬಟ್ ನೈಟಲ್ಲಿ ಹೋದ್ರಂತೂ ಕಾಡಲ್ಲಿ ಹೋದಂಗೆ ಆಗ್ಬಿಡುತ್ತೆ ಅವ್ರ ಮನೆಗೆ ಹೋದರೆ. ಕಿರ್ಬ ಮತ್ತು ಕಾಡಂದಿಗಳೆಲ್ಲ ಸ್ವಲ್ಪ ಬರ್ತಾ ಇರುತ್ತಂತೆ, ಅಂದರೆ ಮನೆ ಹತ್ರ ಬರಲ್ಲ, ಸ್ವಲ್ಪ ಮನೆಯಿಂದ ದೂರದಲ್ಲೆಲ್ಲ ಓಡಾಡ್ತಿರುತ್ತಂತೆ. ಬಟ್ ಅದೇ ಇವ್ರ ಸೇಫ್ಟಿಲಿ ಇವ್ರು ಇರ್ತಾರೆ, ನೈಟಲ್ಲಿ ಜಾಸ್ತಿ ಓಡಾಡಲ್ಲ, ಕಾರ್ಗಳಲ್ಲಿ ಓಡಾಡ್ತಾರೆ. ಬೆಳಗ್ಗೆ ಹೊತ್ತೆಲ್ಲ ಅಷ್ಟು ಮನೆ ಹತ್ರದಕ್ಕೆಲ್ಲ ಬರೋಕ್ಕೆ ಹೋಗಲ್ಲ. ತೋಟಗಳಿದೆ, ತೋಟಗಳ ಮಧ್ಯೆನೇ ಮನೆ ಕಟ್ಕೊಂಡಿದ್ದಾರೆ. ನಮ್ಮ ಮನೆಯವ್ರ ಚಿಕ್ಕಪ್ಪ ಒಂದು 2-3 ಜನ ಒಂದು ಕಡೆ ಇದ್ದಾರೆ, ಇನ್ನೊಂದಿಬ್ಬರು ಇನ್ನೊಂದು ಕಡೆ ಇದ್ದಾರೆ.
ನೋಡಿ, ಊರುಗಳ ಕಡೆ ಯಾವಾಗ ಏನು ಬೇಕೋ ಆವಾಗ ಕಿತ್ಕೊಂಬರೋದು ಮಾಡೋದು. ಕೆಲವೊಂದೊಂದು ಆಲ್ಮೋಸ್ಟ್ ಎಲ್ಲ ಬೆಳ್ಕೊತಾರೆ. ಸಾಕನ್ಸುತ್ತೆ ಉಪ್ಪಿಟ್ಟಿಗೆ ಇವಾಗ.
ಸಿಕ್ತು ಇನ್ನು ನೋಡ್ತಾ ಇದ್ದೀರಾ, Onake ಅಂತಾರೆ, Onake. ಒಂದು ಮನೆ ಅಂದಮೇಲೆ ಒಂದು Onake, ಒಂದು ಒಳಕಲ್ಲು ಎಲ್ಲರ ಮನೇಲೂ ಇರಲೇಬೇಕನ್ನೋದು ಅವಾಗಿತ್ತು. ಬಟ್ ಇವಾಗೆಲ್ಲ ಈ ಮದುವೆ ಮಾಡ್ಬೇಕಂದ್ರೆ ಎಲ್ಲ ಒಣಕೆಗಳಿಟ್ಟು ಪೂಜೆ ಮಾಡೋದು ನೋಡಿರ್ತೀರ ನೀವು ಶಾಸ್ತ್ರಗಳೆಲ್ಲ. ನಮ್ಮನೇಲೂ ಮುಂಚೆ ಊರಲ್ಲಿ ಇತ್ತು, ಆಮೇಲೆ ಎಲ್ಲಿ ಮಿಸ್ ಆಯಿತೋ ಗೊತ್ತಿಲ್ಲ. ಇವಾಗ ಅದೇ ಥರ ಎಲ್ಲರ ಮನೇಲೂ ಒಂದು ಇರಬೇಕು ಅಂತ ಇವರು ಇಟ್ಟಿದ್ದಾರೆ, ಯೂಸ್ ಮಾಡ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. Onake ಒಬ್ಬವ ಬೀಸೆ ಕಲ್ಲು ಒಂದು ಚಿಕ್ಕದು ಒಂದು ದೊಡ್ಡದು ಎರಡು ಇದೆ. ಇದು ಉಪಯೋಗಿಸ್ತಾರೆ ಅಂತ ಗೊತ್ತಿಲ್ಲ, ಸಾಮಾನ್ಯಕ್ಕೆ ಉಪಯೋಗಿಸ್ಬೋದು ಅನ್ಸುತ್ತೆ ಗಿರ್ಜಮಯ. ನೀವು ನೋಡಿರ್ಬೋದು ಹಳೆ ಕಾಲದಲ್ಲೆಲ್ಲ ಇದರಲ್ಲೇ ಹಿಟ್ಟು ಮಾಡ್ಕೊತಿದ್ದಿದ್ದು, ಬೇಳೆಗಳು ಹೊಡ್ಕೊಂತಿದ್ದೆಲ್ಲ. ಇವಾಗೆಲ್ಲ ಮಿಲ್ಗಳು ಮಿಷಿನಲ್ಲಿ ಹಾಕ್ಸ್ಕೊಂಬಂದ್ಬಿಡ್ತಾರೆ ಇವಾಗ. ಆ್ಯಸ್ ಯೂಶುವಲ್ ತಕ್ಕಡಿ, ತಕ್ಕಡಿ ನನ್ನ ತವ್ರ ಮನೆ ಬ್ಲಾಗು ಅಂತ ಒಂದು ಮಾಡಿದ್ದೆ, ಅದರಲ್ಲಿ ತೋರಿಸಿದ್ದೆ ನಿಮಗೆ ತಕ್ಕಡಿ ಎಲ್ಲ. ಏನೇ ಡಿಜಿಟಲ್ ಬಂದರೂ ಹಳೇದೆಲ್ಲ ಇನ್ನೂ ಸ್ವಲ್ಪ ಇದೆ ಅಲ್ವಾ. ಕಲ್ಲು ಎಷ್ಟು ಕೆಜಿ ಕಲ್ಲು? 2 ಕೆಜಿ ಕಲ್ಲು.
ನೋಡಿರ್ಬೋದು ಹಳ್ಳುಗಳು ಎಲ್ಲ ಜೋಡಿಸಿ ಹರಳೆಣ್ಣೆ ಮಾಡ್ತಾರಲ್ಲ, ಅದು ಹರಳುಗಳು. ಬಿದ್ದಿದ್ದು ಬಿದ್ದಿದ್ದು ಒಣಗಿರೋದೆಲ್ಲ ಒಂದು ಕಡೆ ಸ್ಟಾಕ್ ಮಾಡಿ ಇಟ್ಕೊಂಡು ಪುಡಿ ಮಾಡಿ ಎಣ್ಣೆ ಮಾಡ್ಕೊತಾರೆ. ನಾವು ತಲೆಗೆಲ್ಲ ಹಚ್ಕೊತೀವಲ್ಲ ಹಂಗೆ ಇವು ರೆಡಿಮೇಡ್ ತೊಗೊಂಬತ್ತೀವಿ, ಇವ್ರು ಇವರೇ ಮಾಡ್ಕೊಂಬಿಡ್ತಾರೆ ಹರಳೆಣ್ಣೆ ಎಲ್ಲ. ನೋಡಿ ಹರಳು Malnad gidda ಅಂತಾರೆ. ಒಂದೊಂದು ಲೀಟ್ರ್ ಕೊಡ್ತಾ ಇದೆಯಂತೆ. ಬೂಸ ಎಲ್ಲ ಇಟ್ಟರೆ ಇನ್ನೂ ಜಾಸ್ತಿ ಕೊಡುತ್ತೆ. ಆದರೆ ಬೂಸ ಇಟ್ಟು ಯಾಕೆ ಅದು ಬೇಡ ಹಾಲು ಅಂತ, ಎಷ್ಟು ಕೊಡುತ್ತೋ ಅಷ್ಟು ಕೊಡಲಿ ಅಂತ ಮಾಮೂಲಿ ಮುಸ್ರೆ ಹುಲ್ಲು ಅದು ಕೊಟ್ಕೊಂಡು ಇಟ್ಕೊಂಡಿದ್ದಾರೆ. ಇವಾಗ ಒಂದೊಂದು ಲೀಟ್ರ್ ಕೊಡ್ತಾ ಇದೆಯಂತೆ. ಹೆಣ್ಗಾರ ಅಲ್ವಾ ಅಕ್ಕ? Malnad gidda ಇಷ್ಟೇ ದೊಡ್ಡವು ಆಗಲ್ಲ ಸಣ್ಣ ಅಲ್ವಾ? ಅಲ್ವಾ?
ಅಮ್ಮ, ನಾನು ತಿನ್ನಿಸ್ತೇನೆ.
ಅದ್ರ ಕರೆನೇ ಎಷ್ಟು ತಿಂಗಳದು? 9 ತಿಂಗಳಿಗೆ ಎಷ್ಟು ದೊಡ್ಡದಾಳೆ ಕರ ಅದು? ಹೌದಾ? ನೋಡಿ ಎಷ್ಟು ದೊಡ್ಡದಾಗೈತೆ. ಟ್ಯಾಕ್ಟ್ರಿ ಮತ್ತೆ ನೀಲ್ಕಂಠ ಅಣ್ಣನೇ ಓಡಿಸುತ್ತಾ? ನೀಲ್ಕಂಠಣ್ಣನೇ. ಅವನಿಗೆ ಇನ್ನೆಲ್ಲಿ ರಜೆ ಇರಲ್ಲ, ಬಂದಾಗ ಹೊಡಿತಾನಲ್ಲಿ. ತೋರಿಸ್ತಾ
ಚಿಕನ್ ತಾಯಿ, ಚಿಕನ್ ತಾಯಿ.
ನೀನು ಆನ್ ಮಾಡಂಗಿಲ್ಲ.
ಓಪನ್ ಮಾಡ್ತಿರೋ ತಾಯಿ. ಸ್ಕೂಲಾಗೆ ತಲೆ ಮೇಲೆ ಪ್ಲೇಟ್ ಇಕ್ಕಿ ಓಡಾಡ್ತಾರೆ.
ಹೌದಾ?
ನಿನಗೆ ಹಂಗೆ ಮಾಡ್ತಾರ?
ನಾನು ಮಾಡ್ತಾರೆ, ನಾನು ಮೀರಿಸ್ಕೊಳೋದೇ ಇಲ್ಲ.
ನೋಡು, ಅಜ್ಜಿನೂ ಬೀಳ್ಸ್ಕೊಳಲ್ಲ, ಪ್ಲೇಟ್ ಇಕ್ಕೊಂಡು ಹೋಗೋದಲ್ಲ, ಬುತ್ತಿ ಹೊತ್ಕೊಂಡು ಹೋಗೋದು. ಮುಳ್ಳಿನ ಗಿಡ ಇದೆಲ್ಲ ಪಾಪು, ನೋಡಿದೆಲ್ಲ ಮುಳ್ಳಿನ ಗಿಡ.
ಅದು ಹೊಲ 5 ಎಕರೆ ಐತೆ ಮನೆಯಿಂದ ಮೇಲ್ಗಡೆ.
ಹೌದಾ? ಅದು ಪೂರ್ತಿ ನಿಮ್ದೇನಾ? ಕೆಸರು ಕಣಮ್ಮ ಇಲ್ಲಿ. ಬಾ ನೋಡಲ್ಲಿ, ಚಿಕ್ಕಮ್ಮ ಹೋಗುದ್ ನೋಡು, ಹಂಗೆ ಕಾಲಕ್ಕೆ ಹೋಗಿ ಮದಿದೆ.
ಸೌತೆಕಾಯಿ
ಹೀರೋ ತೋರ್ಸುತ್ತೆ ಅಲ್ಲಿ. ಅಜ್ಜಿ ಯಾವಾಗ್ಲೇ ಊಟ ತಗೊಂಬಂತಲ್ಲ ನೋಡು, ಅಜ್ಜಿ ಎಲ್ಲೈತಿ ಕೂಗು, ಅಜ್ಜಿ ಎಲ್ಲಿದೀಯ ಅಂತ ನೋಡು.
ಗಿಡದಾಗಿರೋ ಸೌತೆಕಾಯಿ ಬೇಕು.
ಗಿಡದಾಗಿರೋ ಸೌತೆಕಾಯಿನೇ ಇರು ತೋರ್ಸುತ್ತೆ, ಆ ಕಡೆಗಿದಾವೆ. ನಿಂತ ಬೆಂಗಳೂರಲ್ಲಿರೋ ಥರ ದಪ್ಪ ದಪ್ಪ ಇರಲ್ಲ, ಇದು ಸಣ್ಣ ಸಣ್ಣದೇ ಕಿತ್ಕೊಂತಾರೆ. ತೋರಿಸ್ತೀನಿ ನೋಡಿ ಇವಾಗ ಅಲ್ಲಿ.
ಪುಟ್ ಪುಟ್ಟಾನೆ ಸೌತೆಕಾಯಿ ತೋರಿಸಿ.
ಪುಟ್ ಪುಟಾಣಿ ಸೌತೆಕಾಯಿ ಆಗಳಪ್ಪ, ಅಲ್ಲಿ ಬಕೆಟಲ್ಲಿ ಬಿಡ್ಸಿಟ್ಟಾರ ನೋಡು. ನೋಡು ಅವೇ ಪುಟ್ ಪುಟಾಣಿ ಸೌತೆಕಾಯಿ.
ಹೌದಾ?
ಇದು ದೊಡ್ಡದಾಗಕ್ ಬಿಡಲ್ಲ ಇವರು, ಚಿಕ್ಕ ಚಿಕ್ಕದೇ ಕಿತ್ತು ಬಿಡ್ತಾರೆ.
ಬೆಂಗಳೂರಾಗ ಇಷ್ಟು ಚಿಕ್ಕದಿರಲ್ವಾ?
ಹಾಂ,
ಏನೋ ದೊಡ್ಡ ದೊಡ್ಡ ಸೌತೆಕಾಯಿ.
ಅವ್ರು ಬೆಂಗಳೂರಾಗಿರೋದು. ನಮ್ಮ ಅಣ್ಣ ತಮ್ಮಳೆ.
ಎಲ್ಲ ದೊಡ್ಡ ದೊಡ್ಡದೇ ಇರೋದು, ಇದೆಲ್ಲ ಚಿಕ್ಕ ಚಿಕ್ಕದು ಬಂಗಾರಿ ಕೀಳೋದಿವ್ರು. ಇದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಅಶ್ವಿನಿ ದೊಡ್ಡದಾದಾಗ.
ತಿಂತೀಯಾ ಸೌತೆಕಾಯಿ? ಹ್ಮ್.
ನಾವು ಅವಾಗೆಲ್ಲ ತಿಮ್ಮನಳ್ಳಿ ನಾವು ಒಂದೆರಡು ಬೆಳೆ ಬೆಳೆದ್ವಿ.
ಇದು ತಿನ್ಬೋದು, ಚೆನ್ನಾಗಿರುತ್ತೆ.
ಪಲ್ಯಗಳೆಲ್ಲ ಸಾರು ಪಲ್ಯ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಪಲ್ಯನೂ ಮಾಡ್ತಾರೆ.
ಆಮೇಲೆ ಈ ಕೋಸಂಬರಿಗೆ ಎರೆದ್ಬಿಟ್ಟು ಕಟ್ ಮಾಡಾಕಿದ್ರೆ ಅದು ಚೆನ್ನಾಗಿರುತ್ತೆ.
ಹ್ಮ್. ಸಣ್ಣಗೆ ಬೇಕಾ?
ಮಾತ್ರ ಈಟು ಜಾಸ್ತಿ ಸಿಗ್ತಾವ ಅಷ್ಟೇ,
ಹಾ, ಸಣ್ಣಂಗೆ ಉಳ್ಕೊಂಡಿದ್ದು ದಪ್ಪ ಆಗುತ್ತೆ, ಬೇಕೇನಪ್ಪಿ?
ದಪ್ಪಗಾಗ್ಬಿಡ್ತವೆ. ಮೆಡಿಸನ್ ಸೌತೆ ಡೈಲಿ ಬಿಡಿಸ್ಬೇಕಲ್ಲ.
ಇಸ್ಕೋಗು, ತಗ. ಹಾ, ಡೈಲಿ ಬಿಡಿಸ್ಬೇಕು, ತಗೋಬಾ.
ಬೇಡ.
ಹೇಳುವಂತ ಬೇಡವಾ?
ಹ್ಞೂ ಇಸ್ಕ, ಮನೆಗೆ ಹೋಗಿ ತೊಳ್ಕೊಂಡು ತಿನ್ಬೇಕು.
ಹ್ಮ್.
ತಿನ್ನೋಣ.
ತಿನ್ಬೋದು ಮಗನೇ, ಚೆನ್ನಾಗಿರುತ್ತೆ, ಏನಾಗಲ್ಲ. ಈಗಲ್ಲ, ತೊಳ್ಕೊಂಡು ತಿನ್ನೋದು,
ತೂತ ತೂತ ಇದೆ.
ತೊಳ್ಕೊಂಡು ತಿನ್ಬೋದು, ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ.
ಅದ ಆ ಥರನೇ ಬರೋದು ಚೌತೆಕಾಯಿ.
ಅದರಲ್ಲಿ ಪಲ್ಯ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ ಗೊತ್ತಾ?
ತೂತ ತೂತ ಆಗುತ್ತೆ ತಗೊಂಡು.
ಏಯ್ ಇದು ತಗೊಳ್ಳೋ, ತಿನ್ನುವಂತೆ ತೂತ ನನ್ ಕೊಡಿಲಿ, ನಾನು ಇಟ್ಕೊಂತೀನಿ, ಕೊಡು
ನಿಮ್ಮ ಅಮ್ಮನ್ ಕೊಡು, ನಿಮ್ಮ ಅಮ್ಮನ್ ಕೊಡು, ತಗೊಂತಾರೆ.
ಕೊಡು. ನಾನು ಮನೆಗೆ ಹೋಗಿ ತೊಳ್ಕೊಂಡು ತಿಂತೀನಿ, ಕೊಡೋ. ತೂತ ತೂತ ಆಗಿರೋದಲ್ಲ ಕಣ ಅದು, ಅದಿರೋದೇ ಹಂಗೆ. ನೀನು ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಿದೀಯಲ್ವ, ಅದಕ್ಕೆ ಹಂಗೆ ಅನ್ಸುತ್ತೆ ನೋಡಿ. ಇಷ್ಟು ದಪ್ಪದ ಬಿಡಲ್ಲ, ಎಲ್ಲಾದ್ರೂ ಬೈ ಮಿಸ್ಟೇಕ್ ಉಳ್ಕೊಂಡಿದ್ದು ಇಷ್ಟು ದಪ್ಪ ಆಗುತ್ತೆ. ಇದು ಚಿಕ್ಕದಿದ್ದಷ್ಟು ರೇಟ್ ಜಾಸ್ತಿ. ಇದು ಮೆಡಿಸನ್ ಸೌತೆಕಾಯಿ ಸ್ವಲ್ಪ ದಪ್ಪ ಆಗ್ತಾ ಆಗ್ತಾ ರೇಟ್ ಕಡಿಮೆ ರೈತರ ಹತ್ರ ತಗೊಳ್ಳೋದು.
ದಪ್ಪನ ತಗೊಂಡೋಗಂಗಿದ್ರೆ ತಗೊಂಡೋಗ್ರಿ.
ಓಯ್
ಅಶ್ವಿನಿ ಟೀ ಕೊಡ್ತೈತೆ ನೋಡಿ. ಇಷ್ಟು ಆಲ್ರೆಡಿ ಬಿಡಿಸ್ಬಿಟ್ಟಿದ್ದಾರೆ ಇವರು. ನೋಡಿ, ಇದೆಲ್ಲ ಚಿಕ್ಕದೊಂದು size wise size wise divide ಮಾಡ್ತಾರೆ, ಒಂದೊಂದಕ್ಕೆ ಒಂದೊಂದು ರೇಟು. ಚಿಕ್ಕದಿದ್ದಷ್ಟು ರೇಟ್ ಜಾಸ್ತಿ ನೋಡಿ.
ಅಮ್ಮ, ದೊಡ್ಡಾಗಕ್ಕೆ ಬಿಡರ ಅವರು.
ಇದೆಲ್ಲ ದಪ್ಪ ಇರೋದೆಲ್ಲ ರೇಟ್ ಕಡಿಮೆ ಇರುತ್ತೆ. ದೊಡ್ಡದಾಗಕ್ಕೆ ಬಿಟ್ಟರೆ ತಗೊಳಲ್ಲಮ್ಮ, ಮನೆಗೆಲ್ಲ ಎತ್ಕೊಂಡೋಗಿ ತಿನ್ಬೇಕಾಗುತ್ತೆ ಅಷ್ಟೇ.
ನಡ್ಕೊಂಡು
ಇಡು ಅಪ್ಪ, ಹಿಡ್ಕೊ. ಓ, ಮೆಡಿಸಿನ್ ಸೌತೆಕಾಯಿ ನೋಡಿ, ಪುಟ್ ಪುಟಾಣಿ ಸೌತೆಕಾಯಿ.
ತಿರ್ಗಾ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ, ಈಶ್ವರಪ್ಪನ ದೇವಸ್ಥಾನಕ್ಕೆ ಬಂತು ಅತ್ಲಿಂದ.
ಬೇಡಮ್ಮ, ಬೇಡ ಗಣೇಶ್.
ಅದೇ ಅದೇನು ಸಿಗ್ಲಿಲ್ಲ ದಪ್ಪುಂಟೆಗೆ.
ಏನ್ ಹೇಳ್ತಾರೆ ನೋಡಕ್ಕ, ಮಾತಿನ ಮಲ್ಲ ಅಂದ್ಬೇಡ, ಅಷ್ಟು ತಲೆ ಇಡಿಸ್ತಾನೆ.
ಇಂಥವು ಬೇಡವಾ ಹಂಗಾರೆ? ಹ್ಮ್.
ತಿಂದು ತೋರಿಸ್ತೀನಿ ನೋಡಿ ಇವೆಷ್ಟು ಟೇಸ್ಟ್ ಇರ್ತವೆ ಅಂತ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ತಿನ್ಬೇಕಾರೆ ಅವ್ನಿಗೆ ಕೊಡ್ಬೇಡ್ರಿ, ನೀವೊಬ್ರೇ ತಿನ್ರಿ ಅವಾಗ.
ಹಾ
ಅವಾಗ ಚೆನ್ನಾಗೈತೆ ಅಂತಾರಲ್ಲ.
ಹಾ, ಅವಾಗ ಚೆನ್ನಾಗೈತೆ ಅಂತಂದು.
ಕಟ್ ಕಟ್ ನೋಡು, ಬಿದ್ದೋಗ್ತೀಯ.
ಕವರ್ ಆಗುತ್ತಲ್ಲ ಬೇಗ.
ಹ್ಞೂ, ಕವರ್ ಇರುತ್ತೆ ಬಿಡು. ಇಲ್ಲ ಇಲ್ಲಿ.
ನೀವು ದೊಡ್ಡ ಸೌತೆಕಾಯಿ ಹಾಕಲ್ವಾ?
ಇಲ್ಲ, ನಾವು ಸಣ್ಣ ಸೌತೆಕಾಯಿನೇ ಹಾಕೋದು. ದೊಡ್ಡ ಸೌತೆಕಾಯಿ ಹಾಕಿ
ಸಣ್ಣ ಸೌತೆಕಾಯಿ ನೀವು ತೆಗ್ದಾಕ್ರ ದೊಡ್ಡ ಸೌತೆಕಾಯಿ ಹಾಕಿರ.
ಇಲ್ಲಪ್ಪ, ನಾವು ಹಾಕಲ್ಲಪ್ಪ.
ಬಾಯಲ್ಲಿ ಕಡಿಕೆ
ಆಗ ಅಜ್ಜಿ ಅಲ್ಲೇ ಐತ್ ನೋಡೋಗಲ್ಲಿ.
ಹೋಗಲ್ಲ ಅಜ್ಜಿಗೆ ಅಂತ ಕೇಳ್ತಿದ್ದೆ.
ಆಗ
ಆಗ ನೋಡಲ್ಲಿ ಅಜ್ಜಿ ಅಲ್ಲೇ ಐತ್ ಕಣೋ, ಆ ಕಡೆಗೆ ಐತ್ ನೋಡು, ಮಾತಾಡ್ಸೋಗು ಅಲ್ಲಿ.
ಈ ಕಡಿಕ
ಹ್ಞೂ, ಆಗ ನೋಡಲ್ಲಿ ಕೇಳಿಸ್ತಿಲ್ಲ ವಾಯ್ಸು.
ಬಾಯಲ್ಲಿ
ಮುಂದಕ್ಕೆ ಹೋಗು.
ಅಲ್ಲಿ ಇನ್ನೊಂಚೂರು ಮುಂದಕ್ಕೆ ಹೋಗು.
ಹೆಂಗ್ ಬಂದ್ರಿ ಇಲ್ಲಿಯ ನಾವು
ಈ ಕಡಿಕ ಹ್ಞೂ, ಮುಂದೆ ಸ್ಟ್ರೈಟ್.
ಆಗಳ ಅಲ್ಲಿ
ಇಲ್ಲಿ ಇಲ್ಲಿ ನೋಡ್ದೆ ಸೌತೆ ಗಿಡವ, ಸೌತೆ ಗಿಡ ನೋಡ್ದೆ.
ಇಸ್ಕ ಅಜ್ಜಿ ತಗ ದಪ್ಪ ಹೋಯ್ದ್ರಿ ಇಸ್ಕ, ಬೆಂಗಳೂರಿಗೆ ತಗೊಂಡೋಗೋಣ ಇಸ್ಕ.
ಉಪ್ಪು ಖಾರ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ.
ದಪ್ಪ ಇದಾವ.
ಇಲ್ಲ ಪಲ್ಯ ಮಾಡಿದ್ರು ಸೂಪರ್ ಆಗಿರುತ್ತೆ.
ಇಲ್ಲೇ
ಚಪಾತಿನ ದೋಸೆನ
ದಪ್ಪದ್ದಿಲ್ಲ,
ಚಿಕ್ಕ ಬಾಡೋಣ ನೋಡ್ತೀರ,
ಬೆಳ್ಳೆ ತೀರು ಸಿಗ್ತವೆ.
ಎಷ್ಟು ಹಾಕಿದ್ರೆ ಇದ್ದಿದ್ದು ಸೂಪರ್ ಆಗಿದೆ.
ಚಿಕ್ಕ ಮುದ್ದೋಣ ದಪ್ಪ ಹಾಕ್ತೀರ ಅಲ್ವಾ?
ಎಷ್ಟೋ ವರ್ಷಗಳಾಯ್ತು ಅಶ್ವಿನಿ ತಿಂದು,
ಇವು ಬೇಡ, ತಿನ್ಬೇಡ್ರಿ, ಕೆಮ್ಮಾಗುತ್ತೆ.
ಇಲ್ಲಿದ್ದಾಗ ತಿಂದಿದ್ದು.
ಅದೇ
ಇವನ್ನ
ಆ ಕಡೆ ಉಣ್ಬೇಡಿ.
ನೀವು ಬಿಡಿಸ್ತೀರಾ ಇವ್ರ ಜೊತೆಗೆ?
ಕೊಟ್ಟು ಬಿಡ್ಸೋದು.
ಅದೇ ಸ್ವಲ್ಪ ಹೊತ್ತು ಬಿಡಿಸೋದು. ಇನ್ನೇ ನಾಲ್ಕು ಕೊನ್ಕೊನೆ ಅನ್ಸುತ್ತಲ್ವೇನಮ್ಮ?
ಹ್ಞೂ
ಇನ್ನೊಂದ್ 2 ದಿನ 3 ದಿನ ಹಂಗ್ ಬಿಡಿಸ್ಬೋದು.
ಅಷ್ಟೇನಾ?
ಹ್ಞೂ
ಹ್ಞೂ
ಒಂದು ವಾರ ಆಯ್ಕೊಂಡ್ರೆ
ಹ್ಞೂ, ಮೇಲ್ ಮೇಲಿದ್ದಾವ ಆಯ್ಕೊಂಡು.
ಸೌರ್
ಪಪ್ಪ ಇಲ್ಲೇ ಇರಪ್ಪ, ಚೌತಕ ಬಿಡ್ಸೋದು ಆಗತಕ.
ಅಲ್ಲೊಂದೈತಿ.
ಇದೊಂದು ಬಕೆಟ್ ಐತೆ
ಹ್ಞೂ,
ನಾಳೆ ರಜಾ ಐತಲ್ಲ, ಇರ್ತೀನಿ ಅಂತವನೆ.
ಮರಿ
ನಾಳೆ ರಜಾ ಐತೆ ಸ್ಕೂಲು.
ಹೋಗೋದ್ ಬೇಡ ಬೆಂಗಳೂರಿಗೆ ಅಂತ ಕುಂತಾನ ಒಂದೇ ದಿನಕ್ಕೆ.
ಅಗಳಕ್ಕ
ಇನ್ನ ಅವಾಗವಾಗ ಕರ್ಕೊಂಬಂದ್ರೆ ಇನ್ನೇನ್ ಮುಗಿದ್ ಕತೆ.
ಇಲ್ಲೇ ಇರ್ತೀನಿ ಅಂತಾನೆ.
ಅಲ್ಲ, ಬೆಳಿಗ್ಗೆ ಹೋಗನ್ ಬೆಂಗಳೂರಿಗೆ ಅಂತಿದ್ದೆ.
ಹ್ಞೂ, ಹಂಗಂತಿದ್ದ. ಈಗ ಅಲ್ಲ ಕೇಳಿ, ಇವಾಗ ಸ್ಕೂಲ್ಗೆ ಇಲ್ಲೇ ಹೋಗೋಣ ಅಂತ ಕುಂತಾನೆ.
ನೋಡ್ಬಾ ಎಷ್ಟಪ್ಪ ಐತೆ ಇಲ್ಲಿ ನೋಡಿಲ್ಲಿ, ಇಷ್ಟಪ್ಪ ಐತೆ ನೋಡ್ಬಾ.
ಏನು
ಈ ಕಾಂಗ್ರೆಸ್ ಗಿಡದಾಗ ಓಡಾಡು, ಕೈ ಕಾಲೆಲ್ಲ ನವಿ ಆಗ್ತವೆ.
ಇಲ್ಲೇ ಇರ್ತೀಯಾ? ಇಲ್ಲೇ ಸ್ಕೂಲ್ಗೆ ಹೋಗ್ತೀಯಾ? ವ್ಯಾನ್ ಬರುತ್ತೆ ನೋಡು. ಹೆಂಗೈತಿ.
ಆಯ್ತು ಕತೆ, ಜ್ಯೋತಿ ಕತೆ ಆತು.
3 ರೂಪಾಯಿ ಜಾಸ್ತಿ ದಪ್ಪ ಆಗ್ಬಿಟ್ರೆ ಇಷ್ಟು.
3 ರೂಪಾಯಿ ಕೇಳಿಸ್ಕೊಂಡಾಗ ಬರೀ 3 ರೂಪಾಯಿ ಅಂತ ಇಷ್ಟು ದಪ್ಪ ಆದ್ರೆ, ಚಿಕ್ಕವಾದ್ರೆ ಮಾತ್ರ.
3 ರೂಪಾಯಿ ಕೆಜಿ. ಈಗ ಇವ ಸೆಕೆಂಡ್ ಗ್ರೇಡ್ ಆದ್ರೆ 20 ರೂಪಾಯಿನ, 15 ರೂಪಾಯಿನ, 48 ರೂಪಾಯಿ ಫಸ್ಟ್ ಗ್ರೇಡ್ಗೆ.
ಹಾಂ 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 ಹಾಂ, ಹೌದಾ? ಹಾಂ ಹಾಂ, ಅದು ಇಷ್ಟು ಸಣ್ಣವು 1 kg ಬರ್ಬೇಕಂದ್ರೆ ಎಷ್ಟು ಹಾಕ್ಬೇಕು ಅಶ್ವಿನಿ? ಇವಾದ್ರೆ ಇಷ್ಟು ಹಾಕಿದ್ರು 1 kg ಬರುತ್ತೆ. ಏನೋ ರೈತರದು.
ಕೆಜಿ 48 ಫಸ್ಟ್ ಗ್ರೇಡ್ ಆದ್ರೆ.
ಹ್ಞೂ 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 ಫಸ್ಟ್ ಗ್ರೇಡ್ ಅಂದರೆ ಗಣೇಶ್ಕನ್ ಕಿರುಬೆರಳು ದಪ್ಪ ಇರ್ಬೇಕಷ್ಟೇ.
ಇದಕ್ಕೂ ಸಣ್ಣ
ಆ 1 kg ಹಾಕ್ಬೇಕು ಅಂದ್ರೆ ಎಷ್ಟು ಹಾಕ್ಬೇಕು?
ಇದಕ್ಕೂ ಸಣ್ಣ.
ಅದೇ ಎಷ್ಟು ಬಿಡಿಸ್ಬೇಕು ಅವ್ರು 1 kg ಹಾಕ್ಬೇಕು ಅಂದ್ರೆ? ಇಲ್ಲೇ ಇರ್ತೀನಿ, ನೀನು ಹೋಗು.
ಇಲ್ಲ,
ಇರ್ತೀಯಾ? ಹಾಂ,
ಸೌತೆಕಾಯಿ ಬಿಟ್ಕೊಂಡಿದ್ರೆ ಇರ್ಬೇಡ.
ಯಾಕೆ?
3 ಜನ ಆಗುತ್ತೆ, ಸ್ವಲ್ಪ ಜನ.
ಸ್ವಲ್ಪ ಜನ ಏನಾಗಲ್ಲ, ಜಾಸ್ತಿ ಜನ ಆಗುತ್ತೆ ಅನ್ನೋದು ನಿಮ್ಗೆ ಹೇಳಕ್ ಬರ್ತಿಲ್ಲ, ಸ್ವಲ್ಪ ಜನ ಆಗುತ್ತೆ ಅಂತ.
ಸ್ವಲ್ಪ ಜನ. ಅಮ್ಮ ಊಟ ಇಲ್ಲಿ ತಗೊಂಡೋಗೋದರ ಊಟನೂ ಇರುತ್ತೆ.
ಅಡಿಕೆ ಗಿಡ ಇದ್ದಾವೆ. ಆ ಅಡಿಕೆ ಗಿಡದ ಒಳಗಡೆ ಈ ಮೆಡಿಸನ್ ಸೌತೆ ಗಿಡ ಅಂತ ಹಾಕಿರೋದು. ಗೊಬ್ಬರಗಳು ಜಾಸ್ತಿ ಹಾಕ್ಬೇಕು ಈ ಮೆಡಿಸನ್ ಸೌತೆಕಾಯಿಗೆ, ಸಿಕ್ಕಾಪಟ್ಟೆ ಗೊಬ್ಬರಗಳು ಹಾಕ್ಬೇಕು, ಔಷಧಿ ಹೊಡಿಬೇಕು. ಸೊ ಹಂಗಾಗಿ ಅಡಿಕೆ ಗಿಡಕ್ಕೂ ಒಂದು ಒಳ್ಳೆ ಔಷಧಿ ಸಿಕ್ತಂಗೆ ಆಗುತ್ತಲ್ವ, ಚೆನ್ನಾಗಿ ಆಗ್ತವೆ ಬೇಗ ಅಡಿಕೆ ಗಿಡಗಳು. ಒಂದು ಅರ್ಧ ಎಕರೆ ಮಾತ್ರ ಹಾಕ್ಕೊಂತಾರೆ, ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಕೆಲಸದವ್ರನ್ನ ಜಾಸ್ತಿ ಇಟ್ಕೋಬೇಕು, ಮೇಂಟೈನ್ ಮಾಡೋದು ಕಷ್ಟ. ಒಂದು ಅರ್ಧ ಎಕರೆ ಹಾಕ್ಕೊಂಡು ಇನ್ನೊಂದ್ಸತಿ ಬೇರೆ ಹಾಕೋಬೇಕು ಅಂದರೆ ಇನ್ನೊಂದು ಬೇರೆ ಪಟ್ಟಿಗೆ ಇನ್ನೊಂದು ಅರ್ಧ ಎಕರೆ ಹಾಕ್ಕೊಂತಾರೆ ಅಷ್ಟೇನಾ?
22ನೇ ತಾರೀಕಿಂದ ಕಾಯಿ ಕೊಟ್ಟಿರೋದು. ಅದಕ್ಕೆ ಮುಂಚೆ 15 ದಿನಕ್ಕೆ ಮುಂಚೆ.
ಹಾಂ ಹಾಂ ಹಾಂ, ಇನ್ನು 1.5 ತಿಂಗಳಾಗಿರೋದು ಅಷ್ಟೇ. ಅದೇ ಮಳೆ ಬಂತಲ್ಲ ಹಂಗಾಗಿ ಅಲ್ವಾ?
ಹ್ಞೂ, ಹಂಗಾಗಿ ಗಿಡ ಎಲ್ಲ ಬೇಗ.
ಈ ಸೌತೆ ಗಿಡಕ್ಕೆ ಮಳೆ ಬರಬಾರ್ದು, ಬಿಸಿಲಿರ್ಬೇಕು. ಬಿಸಿಲಿದ್ದಷ್ಟು ಒಂದು 3 ತಿಂಗಳಾದ್ರೂ ಬರ್ತಾವಲ್ವಾ ಗಿಡಗಳು.
ಹೋಗೋಣ ಅಮ್ಮ, ಹೋಗೋಣ.
ಈಗ ಮಳೆ ಬಂದಿರೋದ್ರಿಂದ ಬೇಗ ಹಾಳಾಗ್ತಿದಾವೆ. ಹ್ಞೂ ಹೋಗೋಣಮ್ಮ. ನೋಡಿ ಅವ್ರು ಗೇಯ್ದು ಬೀಜ ಹಾಕಿ ಎಲ್ಲ ಮಾಡಿ ಈಗ ಮಳೆ ಜಾಸ್ತಿ ಬಂದಿರೋದ್ರಿಂದ ಬೇಗ ಹೋಗ್ತಿದಾವೆ ಗಿಡಗಳು. ಇಲ್ಲಾಂದ್ರೆ ಒಂದು 3 ತಿಂಗಳಾದ್ರೂ ಬರ್ತಿತ್ತು ಗಿಡಗಳು. 1.5 ತಿಂಗಳಿಗೆ ಗಿಡ.
ಅದು ಸೌತೆಕಾಯಿ ಗಿಡ.
ಬಾಯ್ ಮಾಡುವ. ಓಯ್, ಅದು ಚಿಕ್ಕಪ್ಪ ಚಿಕ್ಕಮ್ಮಗೆ ಬಾಯ್ ಮಾಡು.
ಬಾಯ್ ಬಾಯ್.
ಬಾಯ್, ಬರ್ತೀವಿ.
ಏನಾದ್ರೆ ಅದನ್ನ ಕೇಟ ಕನ್ಫರ್ಮ್ ಮಾಡ್ಕೊಂಡವರೆಗೂ ದುಡ್ಡು ಹಾಕ್ಸ್ಕೊ.
ಯಮುನ ನರಸಿಂಹಗಳಿಗೆ ಸಾಲ ಕೊಡೋದು.
ಈಗ ಇವನು ಗಿಡ ಕಡ್ದು ಮಾಡ್ಕೊಂಡವನೆ.
ಹ್ಮ್.
ಅಲ್ಲಿ ಯಾರು ಆಗೈತೆ ಅಂತ ಗೊತ್ತಿಲ್ಲ. ಇವನಲ್ಲಿ ಅದಾನ ಈಗ ಅನುಭವದಾಗ ಅದಾನ ಈಗ.
ಹಾ, ಅನ್ಬೋದಾಗ ಒಟ್ನ ಅಕ್ಕ ಜಮೀನ್ ಐತೆ, ಹಿಡ್ದು JCB ಇತ್ತು.
ಅನುಭವದಲ್ಲಿ ಇದ್ದಾನೆ.
ಹಿಡ್ದು ಹಿಡ್ದು ಗಿಡ ಪಡ ಕಿತ್ತು ಹಂಗೆ ಬೋಕಿ ಇದು ಮಾಡೋದು.
ಅದೇ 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 ಏನು ಮಾಡಲ್ಲ, ಹೋಗೋ.
ಏನು ಮಾಡಲ್ಲ ಅದು.
ಇವನು ಹುಲಿ ನೋಡ್ದಂಗೆ ಆಡ್ತಾನೆ, ರೂಢಿ ಇಲ್ವಲ್ಲ.
ಈ ಪಿಕ್ಚರ್ ಕಟ್ಟಿದ್ದಾರ
ಏ, ನೀ ಎಲ್ಲಿ ಕಳೆದೆ ಎಲ್ಲಿ ಮರ್ತಿ ಅಲ್ಲೇ ಬಿಸಾಕ್ ಬರ್ತೀಯ.
ಎಲ್ಲಿ?
ಅದೆಲ್ಲ ಬಿದ್ದೈತಿ, ನಾನು ಹುಡುಕಿಲ್ಲ ಅದನ್ನ.
ಹ್ಞೂ
ವೈರೆಲ್ಲ ಬಿಡಿಸ್ಕೊಂಬಂದೆ ನಾನು.
ಹ್ಞೂ ಮಂಜು ಪೇಪರ್
ನೋಡಕ್ ಹೋಗಿ, ಏನ್ ತಾತ ಏನು ಮಾಡಲ್ಲ.
ಕಲ್ಕೊಡು.
ಕಣ್ಣಿಗೆ ತಿಳ್ಕೊಂಡಿಯ.
ಬಾರ ಕುತ್ಕೊಬಾರ. ಇವನಿಗೆ ಬಿಸ್ಕೆಟ್ ಕೊಡ ನರಸಿಂಹ.
ಹಾಲು ಪೌಡ್ರು ಭಾಳ ದಿನದ ಏನದು ಚೆನ್ನಾಗಲ್ಲ, ಸುಮ್ಮನೆ ಏನು ಏನು ಮಾಡತ್ತಿ, ಕುಡಿದ್ರು ಕುಡ್ದಂಗ ಅಲ್ಲದ.
ಇಲ್ಲ, ಕಡ್ಡಿ ಕೊಡ.
ಕೊಡಪ್ಪ ಕಡ್ಡಿ ಅವ್ರಿಗೆ.
ಕಲ್ಲು ಹಾಕೊಂಬೋಗ ನರಸಿಂಹ.
ಬಳಸ್ತಿರ್ತೀರಾ? ಕಲ್ಲ ಹೊಡಿತಿರ್ತೀರಾ ಯಾವ ಪ್ರಾಣಿಗಳು ಬಂದ್ರೆ?
ಹ್ಞೂ ಎಲ್ಲ ದುಂಡು ಮಾಡಿಸಿದ್ದಲ್ಲ, ಏನು ಮಾಡಿದಮ್ಮ? ಇನ್ನೊಂದು ಪೇಪರ.
ಇದು ಪಟಾಕಿ ಗನ್ನೇನೋ ನಿಜವಾಗ್ಲು.
ಹ್ಞೂ ಹ್ಞೂ
ಪಟಾಕಿ ಗನ್ನೇನೋ.
ಪಟಾಕಿ ಗನ್ನು. ಹ್ಞೂ ನೋಡಿ ಹೆಂಗೆ ಸೌಂಡಾಗುತ್ತೆ. ಹ್ಞೂ
ನೋಡ್ತೀನಿ ನೋಡ್ತೀನಿ ಅದು ಹೆಂಗಿರುತ್ತೆ. ಅಯ್ಯೋ,
ಎಷ್ಟಾಯ್ತು?
ಆಗ ಸಾಕು.
ಕರಿಬೇವು ಹಾಕ್ತಾರ ರೋಡಕ್ಕೆ.
ಬಿಗಿಯೋದು ಬೇಡ.
ಹ್ಞೂ ಸಾಕು. ಹ್ಞೂ
ನನ್ನ ಇದ್ದಾಗ ದಮ್ ಮಾಡ್ತೀನಿ, ಮನೆಯೆಲ್ಲ ಒಡೋಗ್ಬಿಟ್ಟಾವ.
ಲೈಟ್ ಅಲ್ಲಿ ಪಟಾಕಿ ಇಟ್ಕೊಳಪ್ಪ.
ಕೊಡಿ.
ಏನಾರ ಬರ್ತಾವ ಪ್ರಾಣಿಗಳಿಲ್ಲಿ?
ಹ್ಞೂ
ಹ್ಞೂ, ಬರ್ತಾವ ಕಣಮ್ಮ,
ಎಂತ ಬರ್ತವೆ?
ಅಯ್ಯೋ, ಪ್ರಾಣಿಗಳು ಬರಲ್ವ ನಮ್ಮ?
ಎಲ್ಲ ಬರ್ತವೆ.
ಹೌದಾ?
ಹ್ಞೂ,
ಎಲ್ಲ ಬರ್ತವೆ ಅಂದ್ರೆ ಚಿರತೆ,
ಹ್ಞೂ ಕಿರ್ಬಾ
ಸಿಂಹರಾಜ.
ಸಿಂಹ, ಕಿರ್ಬ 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 ಬರ್ತಾವ?
ಕಿರ್ಬಾ ಕಿರ್ಬಾ. ಹ್ಞೂ ಹ್ಞೂ
ಕಿರ್ಬ ಬರ್ತಾವಂತೆ ಚಿನ್ನಿ.
ಕಿರುಬ ಅಂದ್ರೆ ಈಗ ಬೇರೆ ಕಡೆ ಹೋಗ್ಬಿಟ್ಟೈತೆ ಅಲ್ಲೇ.
ನೋಡಪ್ಪ, ಇದೊಳಕ್ಕೆ ಹಿಂಗೆ ಏರ್ಸೋದು
ಹಾ, ಬೇರೆ ಕಡೆ ಹೋಗೈತೆ.
ಹ್ಞೂ, ನಾನು 12 1 ಗಂಟೆ ತನಕ ಓಡಾಡ್ತಲೇ ಇರ್ತೀನಿ
ಇದನ್ನು, ಪಟಾಕಿ
ಹೌದಾ?
ನೈಟು.
ಮದ್ದ.
ಹಾ
ಈ ಮಲಕ್ ಪಲಕ್ ಮುಳ್ಳು ಪಳ್ಳು ಬಿಡ್ತೀವಲ್ಲ ಆ ರೋಡಾಗ ನೋಡು, ರಾತ್ರಿ ನಾನು ಎದ್ದೇಳೋದು ಲೇಟ್ ಆಯ್ತು,
ಹಾ
ನಂಗಂತೂ ಭಯ ಆಗ್ತೈತೆ
ಕಿಟೋಡಾಯ್ತು
ಹಾ.
ಈಗ ಒಡ್ಗಿದ್ದೇನೋ ಅಂತ.
ನೋಡ. ನಾನು ಒಬ್ಬನೇ ಒಬ್ಬ ಇರೋದು ನೋಡು ನೋಡು, ಎಲ್ಲ ಕ್ಲೀನಾಗಿ ಯಾರು ಬಂದು ನೋಡಿರೋ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ಯಾ ಅಂತ.
ಹ್ಮ್ ಹ್ಮ್.
ಏನಪ್ಪ ಏನ್ ಬೇಕು ಹೇಳು? ಹಾ, ಬಿಸ್ಕೆಟ್ ಇನ್ನೊಂದು ಬೇಕು ಬೇರೆದು?
ಬಿಸ್ಕೆಟ್ ಕೊಡ್ತು.
ಬೇಡ ಬೇಡ ಸುಮ್ಮನೆ ಸಾಕು.
ಇಲ್ಲ ಇಲ್ಲ, ಬೇಡ.
ಹ್ಞೂ
ಅವನೀಗ ಮೊಸರು, ಎಮ್ಮೆ ಮೊಸರು ಒಡೆದು ಬಂದಿದ್ದಾರೆ.
ಹ್ಞೂ
ಅನ್ನ ಹೊಟ್ಟೆ ತುಂಬ ಒಡಿಯಲ್ಲ ಬಿಡಮ್ಮ, ನಿನಗೆ ಹೊಡಿಯಕ್ಕಲ್ಲ ಅದು.
ಹ್ಞೂ
ಮತ್ತೆ
ನೋಡು, ಆ ಥರ ಪೈಪ್ ಆಗ್ಬೇಕು.
ಅನಿಮಲ್ಸ್ ಬರುತ್ತಲ್ಲ ಆಚೆ ಪ್ರಾಣಿಗಳು,
ಬಾ, ಆಚೆಗೆ ಬರ್ರಿ.
ಏಣ
ಹ್ಞೂ
ಅದಕ್ಕೆ
ನೋಡಯ್ಯ,
ಅದು ಎಲ್ಗೋತು ಕಲ್ಲು ನೋಡಿರಂತೆ,
ನೋಡು ಎಲ್ಲಿ ಹೊಡಿತೈತೆ ನೋಡಿ ಇವಾಗ.
ಏನ್ ಗೊತ್ತಾ ಅಣ್ಣ? ಎತ್ತು ಬೇಕೆ?
ಎಲ್ಗೋದು ಕಲ್ಲು.
ಹೋದು ಇಲ್ಲ, ಇನ್ನೊಂದು ಸಣ್ಣದ್ ಮಾಡ್ತೀವಿ
ಇನ್ನೂ
ಹೌದಾ?
ನೋಡು.
ಸಣ್ಣದ ಮಾಡ್ತೀವಿ.
ಹ್ಮ್ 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 ಹ್ಮ್.
ಈ ಪೈಪ್ ಐತವಲ್ಲಮ್ಮ ಈಗ ಅಲ್ಲ ಮೂಲೆಗೆ, ಆ ಥರ ಸಣ್ಣ ಪೈಪ್ ಆಗ್ಬೇಕು.
ಹಾಂ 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 ಹಾಂ. ಕೊಡ್ರಿ ಇಲ್ಲಿ, ಕೊಡ್ರಿ ಇಲ್ಲಿ.
ಹ್ಞೂ
ಹಿಂಗೆ ಯಾವಾಗನ ಪ್ರಾಣಿಗಳು ಬಂದಾಗ ಹೊಡಿತೀರಾ?
ಹ್ಞೂ
ಹ್ಞೂ,
ಹ್ಮ್ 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 ಹ್ಮ್. ಆ ಸೌಂಡಿಗೆ ಎದ್ರಕೊಂಡು ಓಡೋಗ್ತವೆ.
ಹ್ಞೂ
ಸೌಂಡಿಗೆ ಹೋಗ್ಬಿಡ್ತಾವ.
ನೋಡ್ದಾ ಗನಿ ಹೆಂಗ್ ಬಂತು ಅಂತ?
ಅದು ಪೈಪು ಭಾಳ ಅರವಾಗ್ಬಿಡ್ತು.
ಅಲ್ವಾಗ್ಬಿಡ್ತು.
ಹಾಗಂಗಿ ಇಲ್ಲ ಅನ್ನು.
ಅದೇನು ಪಟಾಕಿನೇ ಬರ್ತೀನಿ.
ಪಟಾಕಿ ಡಮ್ ಅಂತು ಅಣ್ಣ.
ಇನ್ನೊಂದು.
ಅಲ್ಲ, ಕಲ್ಲು ಎಲ್ಕೊನೆ ಹೋದ್ ನೋಡಿದೆ.
ಹ್ಞೂ, ನೋಡ್ದೆ ನೋಡ್ದೆ, ಸುಮಾರು ದೂರ ಹೋದು.
ಸುಮಾರು ದೂರ ಹೋದ್ವಲ್ವಾ?
ಹ್ಞೂ ಹ್ಞೂ
ಹ್ಞೂ, ಅದ್ರೊಳಗೆ ಕಲ್ಲು.
ಹೊಡಿತವೆ.
ಅದೇ ಅದೇ.
ಅದಕ್ಕೆ ಏನು ಮಾಡ್ತಾರೆ, ಸೈಕಲ್ ಬಾಲ್ಸ್ ಇರ್ತಾವಲ್ಲ ಸಣ್ಣವು,
ಹಾಂ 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 ಹಾಂ.
3-4 ಕೊಡ್ಬೇಕು,
ಹಾಕ್ಬಿಟ್ರೆ ಪ್ರಾಣಿಗಳು ನೋಡಿಬೋದು.
ಹೌದಾ?
ಹೊಡಿಬೋದು. ಇವ್ರಾಗೆ ಬೀಳಲ್ಲ,
ಹ್ಞೂ ಹ್ಞೂ
ಬೀಳಲ್ಲ. ಹ್ಞೂ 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 ಹ್ಞೂ.
ಅವು ಸುಡ್ಬೇಕು, ಅವು ಈಟಿಗೆ ಇದಾಗ್ಬಿಡ್ತಾವು.
ಹೌದು.
ಹ್ಞೂ ನಾಲ್ಕು
ಹ್ಞೂ. ಹಿಡ್ಕ, ಇಲ್ಲಿ ಮುಟ್ಬೇಡ, ಸುಡುತ್ತೆ. ಅಲ್ಲಿ ಮಾತ್ರ ಹಿಡ್ಕ.
ಹಿಡ್ಕ
ಎತ್ತಕ್ಕಾಗಲ್ಲ ಅದನ್ನ. ಎಷ್ಟು ಮಾತಾಡ್ತೀಯ ಗನಿ, ಎತ್ತಕ್ಕಾಗಲ್ಲ ಅದನ್ನ.
ಹಿಡ್ಕ ಹಿಡ್ಕ, ಎರಡು ಕೈ ಇಲ್ಲೊಂದು ಕೈಕೋ ಇಲ್ಲಿಗೆ.
ಸುಡುತ್ತೆ ಸುಡುತ್ತೆ.
ಇಲ್ಲ ಇಲ್ಲ, ಸುಡಲ್ಲ.
ಅಲ್ಲಿ ಹಿಡ್ಕೊಳಕ್ಕಾಗಲ್ಲ ಬಿಡ್ರಿ, ಎತ್ತಕ್ಕಾಗಲ್ಲ ಬಿಡ್ರಿ, ಅಲ್ಲಿ ತೂಕ ಐತಿ, ಎತ್ತಕ್ಕಾಗಲ್ಲ ನೋಡು, ಹಂಗ್ ಮಾಡೈತಿ ತಾತ.
ಟೊಮೊಟೊ ಗಿಡ ಹಾಕಿದ್ದು ನಾನು.
3 ದಿನ ತಲೆ ಕೆಡಿಸ್ಕೊಂಡೈತಿ. ಹ್ಞೂ, ಸುಡ್ತು ಕಣಮ್ಮ.
ಸುಡುತ್ತೆ ಬಿಡಮ್ಮ ಅದು ಈಗ.
ಅಮ್ಮ ಬಿಗಿ ಐತ್ ಕಣ, ತಿರುತ್ತಿಲ್ಪ ಈಗಳವ ಬರವ, ಅದು ಗೋಲ್ ಟೈಟ್ ಆಗುತ್ತೆ.
ಹ್ಞೂ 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 ಹ್ಞೂ. ಅದೇ ಅದೇ.
ಇದು ಯಾಕೋ ಮತ್ತೆ ಬೇರೆ ತಂದು ಹಾಕ್ಬೇಕು
ಎಲ್ಲ Samme Navane ಹಾಕ್ತಿದ್ರಿ, ಆಮೇಲೆ ಬಿಟ್ಬಿಟ್ಟಿದ್ರಿ ತಾನೇ?
ಅಮ್ಮ. ಅವೇ ಬೆಸ್ಟು ಅವು. ಏನು ಗೊತ್ತ ಈಗ ಸಾವೆ.
ರೇಟ್ ಅಲ್ವಾ?
ಹಾಂ, ಈಗ 10,000 ರೂಪಾಯಿ ಕ್ವಿಂಟಲ್ ಅದು.
ಈಗ ರೇಟ್ ಆಗ್ಯಾವೆ. ಹೌದೌದು, ಈಗ ಅದಕ್ಕೆ ಹಾಕಿದ್ರಲ್ಲ.
ಹ್ಞೂ, ಮ್ಯಾಗಡೆಗಾಗಲ ಮಲ್ಲ ಹಾಕಿದ್ರು, ಚೆನ್ನಾಗಿದೆ ಒಂದ್ರಿ.
ಹ್ಞೂ, ಏನೇನು ಏನೇನು ಹಾಕಿದ್ದೀರಾ?
ಅದೇ ರಾಗಿ, ಸಾವೆ, Navane.
ಹಾಂ ಹಾಂ ಹಾಂ. Navane,
ಹ್ಞೂ, ಆಮೇಲೆ ಉಳ್ಳಿನೂ ಹಾಕಿದ್ದೀವಿ, ಹುಳ್ಳಿಕಾಳು ಹಾಕಿದ್ದೀವಿ.
ಹುಳ್ಳಿನಕಾಯಿ ಹಾಕಿದ್ದೀರಾ? ಹ್ಞೂ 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 ಹ್ಞೂ
ಇದಕ್ಕೀಗ ಇದನ್ನಾಕನ ಅಂತ ಟೊಮೆಟೊ ಗಿಡ ಹಾಕ್ತೀನಿ.
ಹ್ಞೂ. ಅವೆಲ್ಲ ಮಳೆ ನೀರಿಗೆ ಬಂದ್ಬಿಡ್ತವೆ ಅನ್ಸುತ್ತೆ Samme.
ಇಲ್ಲ, ಬರಲ್ಲ ಕಣ ಬಾಬು, ಮಳೆಗೆ ಬರಲ್ಲ.
ಮಳೆಗೆ ಬರಲ್ವಾ?
ನೀರಂತೂ ಭಯಂಕರ ನೀರಿದೆ.
ಹೌದಾ?
ಹ್ಞೂ, 24 ಗಂಟೆ ನೀನು ಹೆಂಗಾರ ಹೊಡಿ ನೀರು.
ಹ್ಞೂ. ನೀರು ಇಕ್ಬೇಕು ಅವಕ್ಕೆ ಅಲ್ಲ?
ಹ್ಞೂ, ನೀರು ಇಕ್ಬೇಕು.
ಹ್ಞೂ ಹಾಂ.
ಇವೆಲ್ಲ ನೀರೈತೆ ಮತ್ತೆ. ಈಗ ನಮ್ಮ ಬಂದು ಒಂದು ವರ್ಷ ಆಯ್ತು, ಒಂದು 2 ವರ್ಷ ಗಿಡ ಇವು.
ಹ್ಞೂ ಹ್ಞೂ. ಎಷ್ಟು ಅಡಿ ಕೊರ್ದೈತೆ ಬೋರು?
ಅದು ಅಮ್ಮ ಒಂದು 400-300 ಅಡಿ ಅಷ್ಟೇ.
ಅಷ್ಟೇ?
ಭಯಂಕರ ನೀರು, ಇಷ್ಟು ಅಂತ ಹೇಳೋಕ್ಕಾಗಲ್ಲ.
ಎಷ್ಟು ಇಂಚ್ ಬಂದಿತ್ತು ನೀರು ಅಲ್ವಾ? ಅಷ್ಟು ಬಂದೈತೆ.
3 ಇಂಚು ಪೈಪ್ನಾಗೆ 2 ಇಂಚು ಪೈಪೇನ ಹಾಕಿದ್ರೆ ಬಡ್ಡ ಅಂತ ಹೋಗ್ತದೆ.
ಹಾಂ. ತಿಮ್ನಳ್ಳಿ ಕಡೆಗೆಲ್ಲ 1000 ಅಡಿ ಕೊರೆದ್ರು ಸಿಗಲ್ಲ ಒಂದೊಂದು.
ನಡಿ ನಡಿ, ಏನೇನ್ ತೋರಿಸ್ತೀಯ ನೋಡು.
ಓನಪ್ಪ, ಏನ್ ತೋರ್ತಾನಪ್ಪ
ನೋಡು ಹೆಂಗಿದಾನೆ ನೋಡು, ಹೆಂಗದಾನೆ ರಾವಣ ಮೊಮ್ಮಗ. ಐನಾತಿ ಇದನ್ ನೋಡು, ಏನೇನ್ ತೋರಿಸ್ತೀಯ ಬಾ ತೋರ್ಸು ಅಂತ ಅವನೇ.
ನೋಡವ. ರಾವಣಯ್ಯ ಅಂದ್ರೆ ನಾನು ಹುಡುಗ ಅವಾಗ.
ಹಾ,
ಏ ಬರಲ್ಲಿ ಅನ್ನೋದು
ರಾಮಣ್ಣ ತಾತ ಗೊತ್ತಂತೆ ನೋಡೋರಿಗೆ. ಗಣಿ,
ಯಾರು?
ರಾಮಣ್ಣ ತಾತ ನಮ್ಮನೆ ಫೋಟೋನೋ ಇಲ್ವಾ?
ಗೊತ್ತು ಕಣಪ್ಪ,
ಅವ್ರಿಗೆ ಗೊತ್ತಂತೆ ನೋಡಿ ಇವ್ರಿಗೆ.
ಗೊತ್ತು.
ಬಾಯಿಗಿಕ್ಕಬಾರ್ದು.
ಬಾಗಿಕ್ಕೆ ಬರ್ತಗೆ.
ಅವಳು ಮನೆ ಕಡೆಗೆ ಅವಳು.
ಎಷ್ಟು ದಿನ ಆಯ್ತು ನೀವು ಬಂದಿಲ್ಲಿಗೆ? ವರ್ಷ ಆತಾ?
ಹ್ಞೂ, ಇಲ್ಲ, ನಾನು ಹಣೆ ಮನೆಗೆ ಬೆಳೆದಿರೋದು ನಾನು.
ಹೌದಾ?
ಹ್ಞೂ, ಇಷ್ಟುದ್ದ ಹುಡುಗನಿಂದಲ್ಲ ನಾನು ಅಲ್ಲಿ ಇಲ್ಲೇ ಬೆಳೆದಿರೋದು.
ಹ್ಞೂ ಹ್ಞೂ
ನಾನಿಂದವರೆಗೆ ಒಂದು ಬಟ್ಟೆ ಬರತ್ತಾರಲ್ಲ, ಅವ್ರು ತಂದು ಕೊಡೋದು ನನಗೆ.
ಹ್ಞೂ. ಅದೇ ಅದೇ.
ನರಸಿಂಹ, ಎಲೆಕ್ಟ್ರಿಕ್ ಎಲ್ಲ ಕೊಡಿ.
ಹಾಂ, ಎಲ್ಲಿಕ್ಕಿದೀಯಾ?
ಅದೇ ಸ್ಕೂಟ್ರಿಗೆ ಐತೆ ನೋಡಿ, ಸ್ಕೂಟ್ರಾಗೆ ಮುಂದ್ಗಡೆಗೆ.
ಯಾರು ಬೆಳೆಯೋರೇ ಇರಲಿಲ್ಲ.
ಹ್ಞೂ
ಇವಾಗ ನೋಡಿ Navane ಅಲ್ಲೇ ಬಂದೈತಲ್ವ ನಾವು?
ನೋ, ಇನ್ನೇನು ಇನ್ನೂ ಬೇಕು, ಸ್ವಲ್ಪ ಒಣಗಬೇಕು ಇನ್ನು.
ಹ್ಞೂ ಹ್ಞೂ ಹ್ಞೂ. Navane ಎಲ್ಲ ಸಿರಿಧಾನ್ಯಗಳು ತಿನ್ನಕ್ಕೆ ಶುರು ಮಾಡಿ ಇವಾಗ ಸ್ವಲ್ಪ ಬೆಳೆಯೋರು ಜಾಸ್ತಿ ಆಗ್ತಾ ಇದ್ದಾರೆ, ರೇಟು ಜಾಸ್ತಿ ಆಗ್ತಿರೋದ್ರಿಂದ.
ಈಗ ಇದು ಸಾವೆ. ಹ್ಞೂ ಇದು ಸಾವೆ ಸಾವೆ ನೋಡ್ಬಾ.
ಸಾವೇನಾ?
ಹ್ಞೂ ಹ್ಞೂ. ಈಗ ಆ ಜಮೀನ್ಗೆ ಹೋಗಕ್ಕೆ ಅಲ್ಲಿ ಹೋಗ್ಬೋದಾ? ಇಲ್ಲ, ಅಲ್ಲೇ ಸೈಡಿಗೆ ಹೋಗಲ್ಲ. ಅಲ್ಲ ಅಲ್ಲ, ಅಲ್ಲಾಸ ಹೋಗ್ಬೋದಾ? ಹ್ಞೂ, ಅಲ್ಲ ಸರ್.
ಇದು Samme.
ಅಲ್ಲ ಕಣೆ, ಹಣ ಇದ್ದೆ Samme.
ಹ್ಞೂ ಹ್ಞೂ, ಇದೆ ಸರ್.
ಹಾಂ ಹೌದಾ, ಹುಲ್ಲಿದ್ದಂಗೆ ಐತೆ ನೋಡು.
ಹ್ಞೂ.
ಏ ಭಾಳ ಕಷ್ಟನಪ್ಪ ಇವು ಕ್ಲೀನ್ ಮಾಡೋದಲ್ಲ.
ಹ್ಞೂ, ಏನಿಲ್ಲ.
ಹ್ಞೂ Samme.
ಅದರಿಂದ ರಾಗಿ ಬರ್ತದೆ.
ಇದೆಲ್ಲ ತ್ಯಾಗದ ಗಿಡಗಳು ನೋಡ್ದಾಗ ನಾನು ಫುಲ್ ಎಲ್ಲ ತ್ಯಾಗದ ಗಿಡಗಳು.
ಹ್ಮ್ ಹ್ಮ್
ಇದು ತೊಗರಿ ಗಿಡ ಇನ್ನೂ ಎಳೆದು ಇನ್ನೂ ಬಂದಿಲ್ಲ. ನೋಡಿ ಬಾ, ಇನ್ನು ಎಲ್ಲಿ ಹೋಗ್ತಾರ ಅವ್ರು. ಬಾ ಬೇಗ, ಲೇಟಾಗೋರ್ಗೂ ಇಲ್ಲೇ ಇದ್ರೆ ಚೀತಾ ಬರುತ್ತೆ ಅಷ್ಟೇ.
ಬೆತ್ತಕ್ಕ ಹೋಗ್ತಿರೋದು ದಬಾಯಿಸ್ರ ರೋಗ.
ಹ್ಞೂ ಬೆಟ್ಟ ಹತ್ತು ಬಿಡ್ತಾಳೆ ಈಗ ಅಕ್ಕ ಪಾಪ, Manchke ಮೇಕ್ ಹೋಗ್ಬಿಡ್ತಾಳೆ.
ಅಕ್ಕ ಈಗ ಆಕಾಶ.
ಆಕಾಶ ಅಲ್ಲ ಕಣೋ, Manchke.
ಅಕ್ಕ ಈಗ ಮಂಗ ಮೇಲೆ ಹೋಗೋದಕ್ಕೆ ಆಕಾಶ ಇಳಿಯೋದಿರೋದು.
ಟೊಮೊಟೊ ಗಿಡ ಹಾಕಿದ್ರಂತೆ.
ನಾನು
ಟೊಮೊಟೊ ಇನ್ನ ಯಾವ್ದಾದ್ರ ತಿಂದೋಗ್ತವೆ ಅಂತ ಕಾಯಕ್ಕೆ.
ಅಮ್ಮ, ನಾನು ಏ, ನೀನ್ ಬರಕ್ಕಾಗಲ್ಲ, ಸುಮ್ಮನೆ ಇರಲಿ. ನಾನು
ನಿಂತ್ಕೋ, ಕುತ್ಕೊಂಡ್ರಿ ಸರ್ ಸೆಟ್ಲು ನಿಮ್ಮ ಅಕ್ಕ. ಹತ್ತಕ್ಕ ಆಗಲ್ಲ ಮಗನೇ, ಇರು ಕೊಡ್ತೀನಿ, ಇರು ಅಕ್ಕಂಗೆ ಕೊಡ್ತೀನಿ ಇರು ನಿನ್ನ.
ಏಯ್
ಬಂಗಾರಿ ನಾನು
ನೋ.
ಅಮ್ಮೋ ಬಂಗಾರಿ ಚೀತ ಬಂದ್ರೆ ಕಿರ್ಬ ಬಂದ್ರೆ ಗಣೇಶ್ ಸೇಫ್ ಅಪ್ಪ. ಮೇಲೆ ಬಚ್ಚಿಕೊಂಬಿಟ್ಟವನೆ Manchke ಮೇಲೆ ಅಲ್ಲ. ಅಮ್ಮ ಮಾತ್ರ ಕೆಳಗೈತೆ,
ಅಮ್ಮನ್ ಮಾಡ್ತೀನಿ ಹಾಕುತ್ತೆ.
ಅಮ್ಮನ್ ಮಾತ್ರ ತಿಂದಾಕ್ಲಾ
ಅಮ್ಮನ್ ಮಾತ್ರ ತಿಂದಾಕುತ್ತೆ.
ಗಣಿ
ನೀನ್ ರನ್ನಿಂಗ್ ರೇಸ್ ಮಾಡು. ರನ್ನಿಂಗ್ ರೇಸ್ ಮಾಡು.
ನೋಡಪ್ಪ, ರನ್ನಿಂಗ್ ರೇಸ್ ಮಾಡ್ಬೇಕಾ ನಾನು? ಓಕೆ, ನೋಡಿದ್ರಲ್ಲ ಫ್ರೆಂಡ್ಸು, Manchke ಆಗಿರ್ಬೋದು, ತೋಟದ ಮನೆ, ಕರು ಎಲ್ಲ ನಂಗಂತೂ ಸಖತ್ ಇಷ್ಟ ಆಯಿತು. ಇಲ್ಲೇ ಇದ್ಬಿಡ್ಬೇಕು ನಾವು, ಒಂದು ಕಡೆ ಒಂದು ಗುಡಿಸ್ಲಾದರೂ ಹಾಕ್ಕೊಂಡು ಅನ್ಸ್ಬಿಡುತ್ತೆ. ಬೆಂಗಳೂರಿಗೆ ವಾಪಸ್ ಹೋಗೋಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿದೆ ವಾತಾವರಣ. ಸೊ ಫೈನಲಿ ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ ಹೇಗಿತ್ತು ನನ್ನ ವೀಡಿಯೋ ಅಂತ. Thank you for watching. Bye bye, next ಬ್ಲಾಗಲ್ಲಿ ಸಿಗೋಣ.
ಇನ್ನು 10 ಡೇಸ್.
10 ಡೇಸ್ ಅಷ್ಟೇ.
10.